ಕನ್ನಡ ಅಂತ ಮಾತಾಡಬೇಕಾದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರನ್ನ ನಾವು ಧನ್ಯತೆಯಿಂದ ಪೂಜ್ಯ ಭಾವನೆಯಿಂದ ನೆನಪು ಮಾಡಿಕೊಳ್ಳೇಬೇಕಾಗುತ್ತೆ. ಅಷ್ಟು ಕೊಡುಗೆಯನ್ನು ಕೊಟ್ಟಿರುವಂಥ ವ್ಯಕ್ತಿ. ಇವತ್ತಿನ ಯೋಚನೆಯನ್ನು ಮಾಡಿ ಮೈಸೂ ನಮ್ಮ ಕರ್ನಾಟಕದ ಪಾಲಿಗೆ ಬೆಂಗಳೂರು ಅನ್ನೋದು ಕಾಮಧೇನು. ಒಂಥರ ಕೇಳಿದ್ದನ್ನೆಲ್ಲ ಕೊಡುವಂತ ರೀತಿಯಲ್ಲಿ ಕಾಮ ಬೆಂಗಳೂರಿದೆ. ಆ ಬೆಂಗಳೂರನ್ನ ಕಟ್ಟಿದಂತಹ ದೂರದೃಷ್ಟಿಯನ್ನು ಇಟ್ಕೊಂಡಿದ್ದಂಥವ್ರು ಕೆಂಪೇಗೌಡರು. ಆದ್ರೆ ಬೆಂಗಳೂರಿಗೆ ಒಂದು ಕುಡಿಯನೇ ಬೇಕು. ಕೆಂಪೇಗೌಡರು ಆ ಕಾಲದಲ್ಲೇ ಸಾವಿರಾರು ಕೆರೆಕಟ್ಟೆಗಳನ್ನು ಮಾಡಿರು. ಆದ್ರೆ ಬೆಂಗಳೂರು ಬರ್ತಾ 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 ಬೆಳೆದು ಬೆಳೆದು ಕೋಟ್ಯಾಂತರ ಜನಸಂಖ್ಯೆ ಆಯ್ತಲ್ಲ, ಅದಕ್ಕೆ ನೀರು ಕೊಡ್ಬೇಕಲ್ಲ. ಆ ಇವತ್ತು ಬೆಂಗಳೂರು ಉಸಿರಾಡಬೇಕು ಅಂತ ಹೇಳಿದ್ರೆ ಕೆರೆಕಟ್ಟೆಗಳು, ಕೆಂಪೇಗೌಡರು ಕಟ್ಟಿದಂತ ಕೆರೆಕಟ್ಟೆಗಳು ಸಾಕಾಗದಿಲ್ಲ. ಕೆರೆಕಟ್ಟೆಗಳನ್ನೇ ಮುಳುಗಿಸ್ಬಿಟ್ಟು ನಮ್ಮ ರಾಜಕಾರಣಿಗಳು ಎಲ್ಲ ಲೇಔಟ್ ಮಾಡಿ ಆದ ನಂತರ ಅದಕ್ಕೆ ಕುಡಿಯೋ ನೀರಿನ ಸಮಸ್ಯೆ ಎದುರಾದಾಗ ಆ ಕುಡಿಯೋ ನೀರು ಕೊಡ್ತಾ ಇರುವಂತದ್ದು ನಮ್ಮ ಕಾವೇರಿಯಿಂದ, ಕನ್ನಂಬಾಡಿ ಕಟ್ಟೆಯಿಂದ. ಆ ಕನ್ನಂಬಾಡಿ ಕಟ್ಟೆಯನ್ನು ಕೂಡ ಕಟ್ಟಿದಂಥವ್ರು ಆವತ್ತು ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಅದರೊಂದ್ರ ಬಗ್ಗೆ ದೂರದೃಷ್ಟಿಯನ್ನು ಇಟ್ಕೊಂಡು ಅದ್ರ ಬಗ್ಗೆ ಯೋಚನೆಯನ್ನು ಮಾಡಿ ಕಟ್ಟಿದಂಥವ್ರು ಅದು ನಮ್ಮ ಮೈಸೂರಿನ ಮಹಾರಾಜರಾದಂತಹ ನಾಲ್ವಡಿ ಕೃಷ್ಣರಾಜ ಒಡೆಯರು. ಇವತ್ತು ಬೆಂಗಳೂರು ಕರ್ನಾಟಕದ ಒಟ್ಟು ಆದಾಯ ಏನು ಬರ್ತದೆ ಅದರಲ್ಲಿ ಐವತ್ತಾರರಿಂದ ಐವತ್ತೇಳು ಪರ್ಸೆಂಟ್ ಆದಾಯ ಬೆಂಗಳೂರು ಒಂದರಿಂದ ಬರ್ತಾ ಇದೆ. ಆರೂವರೆ ಸಾವಿರ ಸಾಫ್ಟ್ವೇರ್ ಕಂಪನಿಗಳಿವೆ, ತೊಂಬತ್ತೆರಡು ಬಿ ಟಿ ಕಂಪನಿಗಳಿದಾವೆ. ಇವತ್ತು ಇಷ್ಟೂ ಕಂಪನಿಗಳು ನಮ್ಮ ಕನ್ನಂಬಾಡಿ ಕಟ್ಟೆಯಿಂದ ಕೊಡುವಂತ ನೀರಿನಿಂದ ನಡೀತಾ ಇದ್ದಾವೆ ಇವತ್ತು. ಹಾಗಾಗಿ ಇವತ್ತು ಕರ್ನಾಟಕದ ಪಾಲಿಗೆ ಕಾಮಧೇನುವಾಗಿರುವಂಥ ಬೆಂಗಳೂರು ಉಸಿರಾಡ್ತಿದ್ರು ಕೂಡ ನಾಲ್ವಡಿ ಕೃಷ್ಣರಾಜ ಒಡೆಯರ ದೊಡ್ಡ ಕೊಡುಗೆ ಇದೆ. ಅವರು ನಮ್ಮ ಮೈಸೂರಿನ ಮಹಾರಾಜರು. ಇಡೀ ದೇಶವೇ ಒಂದು ಗೌರವದಿಂದ ನೋಡುವಂತಹ ಆಡಳಿತವನ್ನ ಈಗಿನ ರಾಜಕಾರಣಿಗಳಿಗೂ ಕೂಡ ಮೇಲ್ಪಂಕ್ತಿ ಆಗುವಂತಹ ಆದರ್ಶಪ್ರಾಯವಾದಂತಹ ಒಂದು ಆಡಳಿತ ವ್ಯವಸ್ಥೆಯನ್ನ ಕೊಟ್ಟಂತಹ ಮಹಾರಾಜರು ನಮ್ಮವರು ಅನ್ನೋದು ನಮಗೆ ಖಂಡಿತ ಖುಷಿನ ಕೊಡುತ್ತೆ. ಇನ್ನು ಹತ್ತಾರು ತಲೆಮಾರು ಬಂದ್ರು ಕೂಡ ನಾಲ್ವಡಿ ಕೃಷ್ಣರಾಜ ಒಡೆಯರ್ ನಮ್ಮ ಜೊತೆ ಇವತ್ತು ಇಲ್ಲದೇ ಇದ್ರೂ ಕೂಡ ಇನ್ನು ಹತ್ತಾರು ತಲೆಮಾರು ಬಂದ್ರು ಅವರನ್ನ ನೆನಪು ಮಾಡಿಕೊಳ್ಳೇಬೇಕು. ಅಂತಹ ಒಂದು ಮೇರು ವ್ಯಕ್ತಿತ್ವ ನಾಲ್ವಡಿ ಕೃಷ್ಣರಾಜ ಒಡೆಯರ್ದಾಗಿತ್ತು. ಅವ್ರನ್ನ ನಮ್ಮ ಕನ್ನಡಿ ಚಳ ಚಳುವಳಿ ಕೇಂದ್ರ, ನಮ್ಮ ಮುಗುರು ನಂಜುಂಡಸ್ವಾಮಿಯವರು ಅವ್ರ ಬಗ್ಗೆ ಧನ್ಯತೆಯಿಂದ ನೆನಪು ಮಾಡಿಕೊಂಡು, ಕಾರ್ಯಕ್ರಮ ದೊಡ್ಡದೋ ಸಣ್ಣದೋ ಆದರೆ ಕೃತಜ್ಞತಾ ಭಾವ ಅಂತಿರುತ್ತಲ್ಲ ಮನುಷ್ಯನಲ್ಲಿ. ನಮಗೆ ಒಂದು ಮನೆಯಲ್ಲಿ ನೀವು ನೋಡಿ, ನಾವು ಯಾವ್ದಾದ್ರು ಒಂದು ಪ್ರಾಣಿ ಸಾಕಿದ್ರು ಕೂಡ ನಾವು ಬಂದ್ರೆ ಅದು ಏನು ಅಂತಂದ್ರೆ ದಣಿ ಬಂದಾಗ ಅದು ಬಹಳ ಧನ್ಯತೆಯಿಂದ ಬರುತ್ತದು, ನಮ್ಮ ಪ್ರೀತಿಯಿಂದ ನಮ್ಮ ಜೊತೆ ಇರುತ್ತೆ. ಒಂದು ಸಾಕು ಪ್ರಾಣಿಗಳಿಂದ, ಅದು ಹಸುವಿಂದ ಹಿಡಿದು ಬೇರೆ ಪೆಟ್ಸ್ ಇರ್ಬೋದು ಯಾವುದೇ ಆಗಲಿ. ಹಾಗೆ ನಮಗೆ ಮಹಾರಾಜರನ್ನುಂಟಲ್ಲ, ನಮ್ಮನ್ನ ಬಹಳ ಮಕ್ಕಳಂತೆ ಅವರು ಸಾಕಿ ಸಲುಹಿದ್ದಾರೆ. ನಾವು ಕೂಡ ಆ ಧನ್ಯತಾ ಭಾವ ಇರಬೇಕು. ಈಗ ಎಷ್ಟೋ ಸರಿ ನಾವು ಈ ಕೃತಜ್ಞತಾ ಭಾವ, ಧನ್ಯತಾ ಭಾವನ ಮರೆತು ಬಿಡ್ತೀವಿ ನಾವು ಎಷ್ಟೋ ಸಂದರ್ಭದಲ್ಲಿ. ಕಣ್ಮರೆ ಆದಾಗ out of sight out of mind ಅನ್ನೋ ಥರದಲ್ಲಿ ಆಗೋಗ್ಬಿಡುತ್ತೆ. ಆದ್ರೂ ಕೂಡ ನಮ್ಮ ಜೊತೆ ಇಲ್ಲದೇ ಇದ್ರೂ ಅವ್ರನ್ನ ನೆನಪು ಮಾಡಿಕೊಂಡು ಅವರ ಜಯಂತಿನ ಆಚರಣೆ ಮಾಡಲಿಕ್ಕೆ ಇವತ್ತು ಪ್ರೆಸ್ ಕ್ಲಬ್ನಲ್ಲಿ ಆಯೋಜನೆಯನ್ನು ಮಾಡಿರುವಂಥ ಮುಗುರು ನಂಜುಂಡಸ್ವಾಮಿಯವರು, ಅವರೆಲ್ಲ ಸ್ನೇಹಿತರು, ನಟರಾಜ್ ಜೋಯಿಸರು ಇದ್ದಾರೆ, ನಮ್ಮ ಹೆಳವರುಂಡಿ ಸಿದ್ದಪ್ಪನವರು ಇದ್ದಾರೆ, ಹಾಗೆ ತುಳಸಿರಾಮ್ ಅವರು ಇದ್ದಾರೆ, ಎಲ್ಲರನ್ನೂ ಕರೆದಿದ್ದಾರೆ. ಹಾಗೆ ಇಂಥ ಒಂದು ಸಂದರ್ಭಕ್ಕೆ ನಾಡಿನ ಹೆಸರಾಂತ ಪತ್ರಕರ್ತರು ಈ ಭಾಗದಲ್ಲಿ ಪತ್ರಕರ್ತ ಅಂತಂದ್ರೆ ನಮ್ಗೇನಾಗುತ್ತೆ ಅಂದ್ರೆ ರಿಪೋರ್ಟ್ ಫೈಲ್ ಮಾಡಿಬಿಡ್ತಾರೆ, ಆಮೇಲೆ ನೆಕ್ಸ್ಟ್ ಇನ್ನೊಂದು ರಿಪೋರ್ಟ್ ಯಾವ್ದಿದೆ ಅಂತ ಹುಡ್ಕೊಂಡು ಹೋಗ್ತಾರೆ. ಆದರೆ ಒಂದು ರಿಪೋರ್ಟನ್ನ ಫೈಲ್ ಮಾಡುವಂಥದ್ದು ಮಾತ್ರ ಅಲ್ಲ, ಅವರು ಬರೆಯುವಂಥ ಬರವಣಿಗೆಗಳು ಮುಂದಿನ ದಿನಗಳಲ್ಲಿ ಅಧ್ಯಯನಕ್ಕೆ ಯೋಗ್ಯವಾಗಿರಬೇಕು. ಆ ರೀತಿ ಪುಸ್ತಕ ರೂಪದಲ್ಲಿ ಹೊರಗಡೆ ತಂದಿರುವಂಥವ್ರು ಅಂಶಿ ಪ್ರಸನ್ನಕುಮಾರ್ ಅವರು. ನನಗೆ ಈ ಮೈಸೂರಿಗೆ ಏನು ನಾನು ಹೊರಗಿನಿಂದಲೇ ಬಂದವನು, ಆದರೆ ಈ ಮೈಸೂರಿನ ಇತಿಹಾಸವನ್ನು ತಿಳ್ಕೊಳ್ಬೇಕಾದ್ರೆ, ಅಂದ್ರೆ ರಾಜಕೀಯ ಇತಿಹಾಸವನ್ನು ತಿಳ್ಕೊಳ್ಬೇಕು ಅಂತಂದಾಗ ಇಲ್ಲಿ ಯಾರ್ಯಾರು ಸಂಸದರಾಗಿ ಬಂದರು, ಅವ್ರ ಕೊಡುಗೆ ಏನು, ಅವ್ರ ಗೆಲುವು ಯಾವ ಅಂತರದಿಂದ ಗೆಲುವನ್ನ ಇದು ಮಾಡಿದ್ರು, ನಾವ್ ಯಾವ್ದೋ ಹೋಗ್ಬಿಟ್ಟು ವಿಕಿಪೀಡಿಯಾ ಹುಡುಕ್ಬೇಕು, ಇನ್ನೊಂದು ಹುಡುಕ್ಬೇಕು ಅಂತ ಓದಿದ್ರೆ ನಮಗೆ ಒಂದು ಸಣ್ಣ ಕಿಂಚಿತ್ತೂ ದೋಷವಿಲ್ಲದಂತಹ ಅಂಕಿಅಂಶಗಳನ್ನು ಮತ್ತು ವಿಶ್ಲೇಷಣೆಯನ್ನ ಒಳಗೊಂಡಿರುವಂತಹ ಪುಸ್ತಕಗಳನ್ನು ಅವರು ಹೊರತಂದಿದ್ದಾರೆ. ಅವರು ಯಾವ ರೀತಿ ಪತ್ರಕರ್ತ ಅಂದ್ರೆ ಇವತ್ತು ಬರೆದು ನಾಳೆ ಬೆಳಗ್ಗೆ ಪತ್ರಿಕೆಯಲ್ಲಿ ಜನ ಓದಿ ಅದು ಸಂಜೆ ಆಗುವಷ್ಟರಲ್ಲಿ ರದ್ದಿಗೆ ಹೋಗುವಂತಹ ಬರವಣಿಗೆಯನ್ನು ಬರೆಯುವ ಪತ್ರಕರ್ತ ಅವರಲ್ಲ. ಅದನ್ನ ಕಾಪಿಡುವಂತಹ ವರದಿಗಳನ್ನ, ಮಾಹಿತಿಗಳನ್ನ ಕೊಡುವಂತಹ ಪತ್ರಕರ್ತ ಅಂಶಿ ಪ್ರಸನ್ನಕುಮಾರ್ ಅವರು. ಅವರನ್ನ ಇವತ್ತು ಈ ಕಾರ್ಯಕ್ರಮಕ್ಕೆ ನೀವು ಕರೆದಿದ್ದೀರಿ. ಅವರು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಬಗ್ಗೆ ಚೆನ್ನಾಗಿ ತಿಳ್ಕೊಂಡಿರೋರು, ಖಂಡಿತ ಅವರು ಇನ್ನು ಮತ್ತೆ ಮಾತಾಡ್ತಾರೆ. ನಾನು ನಿಮ್ಮನ್ನ ಕ್ಷಮೆ ಕೇಳ್ತೀನಿ, ಯಾಕೆಂದ್ರೆ ನಮ್ಮ ಮೋದಿಜಿಯವ್ರದ್ದು ಹನ್ನೊಂದು ವರ್ಷ ಆಗಿದೆ, ನಾಳೆ ಇವತ್ತು ಕಾರ್ಯಾಗಾರ ಇದೆ. ಯಾಕೆಂದ್ರೆ ನಾನು ಮೋದಿಯವರ ಹೆಸರಲ್ಲಿ ಗೆದ್ಕೊಂಡ್ಬಂದವನು. ನಮಗೂ ನಾಲ್ವಡಿ ಕೃಷ್ಣರಾಜ ಒಡೆಯರು ನಮ್ಮೆಲ್ರಿಗೂ ಯಾವ ರೀತಿ ಅನ್ನದಾತರೋ ಹಾಗೆ ನಾನು ಸಂಸದನಾಗ್ಲಿಕ್ಕೂ ಮೈಸೂರು ಮತ್ತು ಕೊಡಗಿನ ಜನರ ಎಷ್ಟೇ ಆಶೀರ್ವಾದ ಅಂದ್ರೂ ಕೂಡ ಒಂಥರ ದೇವರ ಸ್ಥಾನದಲ್ಲಿ ಕೃಪೆಯನ್ನು ತೋರಿದಂಥವ್ರು ನರೇಂದ್ರ ಮೋದಿಯವರು. ಅವರ ಒಂದು ಹನ್ನೊಂದು ವರ್ಷಗಳ ಸಾಧನೆ ಬಗ್ಗೆನೂ ಕೂಡ ನಾವು ಸ್ವಲ್ಪ ಜನಕ್ಕೆ ಮಾಹಿತಿಯನ್ನು ಕೊಡುವಂಥದ್ದು, ಜಾಗೃತಿಯನ್ನು ಮೂಡಿಸುವಂಥ ಕೆಲಸವನ್ನು ಮಾಡಬೇಕು. ಹಾಗಾಗಿ ಆ ಕಾರ್ಯಕ್ರಮ ನಿಮಿತ್ತ ತೆರಳಲಿಕ್ಕೆ ನಿಮ್ಮ ಅನುಮತಿಯನ್ನು ಕೋರ್ತಾ ಎಲ್ಲರಿಗೂ ಒಂದ್ಸರಿ ನನ್ನ ಮಾತನ್ನು ಮುಗಿಸ್ತೀನಿ. Thank you.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.